ನಮಸ್ತೆ, ಇವತ್ತಿನ ವಿಡಿಯೋದಲ್ಲಿ ನಾನು ಹೊಸನಗರಕ್ಕೆ ಹೋಗಿದ್ದೆ. ಹೊಸನಗರದಲ್ಲಿ ಒಬ್ಬರ ಮನೇಲಿ Dere Garden ನ ಬೆಳೆಸಿದ್ದಾರೆ. ಅವರು ಯಾವ ರೀತಿಯಾಗಿ ಬೆಳೆಸಿದ್ದಾರೆ ಅಂತ ನೋಡ್ಕೊಂಬರೋಣ. ಅಂದ್ರೆ ನಾನು ಅವ್ರ ಮನೇಲಿರುವಂಥ ಹೂಗಳನ್ನೆಲ್ಲ ನಾನು ನಿಮ್ ಜೊತೆಗೆ ಶೇರ್ ಮಾಡ್ತೀನಿ. ಅದನ್ನೆಲ್ಲ ಅವರೇ ವಿವರಣೆ ಕೊಡ್ತಾ ಹೋಗ್ತಾರೆ. ಯಾವ ಹೂವು ಯಾವ ರೀತಿಯಾಗಿದೆ ಅಂತ ಎಲ್ಲ ತೋರಿಸ್ತಾ ಹೋಗ್ತೀನಿ. ಬನ್ನಿ ಹಾಗಿದ್ರೆ ಇವತ್ತಿನ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ಈ Dere ಹೂಗಳನ್ನ ಮಳೆಗಾಲದಲ್ಲಿ ಬೆಳೆಸ್ತಾರೆ. ಆ ಟೈಮ್ನಲ್ಲಿ ಇದನ್ನ ನೋಡೋದೇ ಕಣ್ಣಿಗೊಂಥರ ತಂಪು. ಮಲೆನಾಡಲ್ಲಂತೂ ಅದು ಹೇಳೋದೇ ಅಲ್ಲ. ನಾ ಮೇಲು ನೀ ಮೇಲು ಅಂತ ಹೇಳ್ಬಿಟ್ಟು ಒಂದಕ್ಕಿಂತ ಒಂದು ತುಂಬಾನೇ ಚೆನ್ನಾಗಿ ಬೆಳೆದಿರುತ್ತೆ. ಅದರಲ್ಲೂ ಕೆಲವೊಂದಿಷ್ಟು Dere ಗಿಡಗಳಂತೂ ನಮ್ಗಿಂತನೂ ಹೈಟ್ ಆಗಿ ಬೆಳೆದಿರುತ್ತೆ. ಕೆಲವೊಂದಿಷ್ಟನ್ನ ನೋಡೋದಿಕ್ಕೆ ಸಿಗುತ್ತೆ, ಆದ್ರೆ ಫೋಟೋ ತೆಗೆಯೋದಿಕ್ಕೆ ಸಿಗೋದಿಲ್ಲ. ಯಾಕಂದ್ರೆ ಮೇಲ್ಗಡೆ ಹೂವು ಆದಾಗ ಅದು ಫೋಟೋ ಸೆರೆ ಮಾಡೋದಿಕ್ಕೆ ಆಗೋದಿಲ್ಲ. ಬ್ಲರ್ ಆಗಿ ಬರೋದು ಅಥವಾ ಕಪ್ಪಾಗಿ ಬರೋದು, ಬೆಳಕಿಗೆ ಸರಿಯಾಗಿ ಬರ್ದೇ ಇರೋದು, ಈ ರೀತಿ ಎಲ್ಲ ಆಗ್ತದೆ. ಅದಕ್ಕೋಸ್ಕರ ನಾವು ಕಣ್ಣಲ್ಲೇ ಡೈರೆಕ್ಟ್ ಆಗಿ ನೋಡಿದ್ರೆ ಅದ್ರ ಅಂದ ಚಂದನೇ ಬೇರೆ ಅಂತ ಹೇಳ್ಬೋದು. ಬನ್ನಿ ಹಾಗಿದ್ರೆ ಅವರು ಆ Dere ಗಿಡಗಳಿಗೆಲ್ಲ ಯಾವೆಲ್ಲ ಹೆಸರಿಂದ ಕರೀತಾರೆ, ಹಾಗೆ ಅವ್ರ ಹತ್ರ ಎಷ್ಟೆಲ್ಲ ವೆರೈಟಿ ಇದೆ ಅಂತ ನೋಡ್ಕೊಂಬರೋಣ, ಅವರಿಗೆ ಮಾತಾಡ್ಸೋಣ. ಇವಾಗ ಬನ್ನಿ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಹೊಸಬ್ರಾದ್ರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋಂಥ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದ ನಾನು ಹಾಕೋ ವಿಡಿಯೋಸ್ ನೋಟಿಫಿಕೇಶನ್ ನಿಮಗೆ ಮೊದಲಿಗೆ ಬರುತ್ತೆ. ಅಂದಾಗೆ ಇವ್ರ ಹೆಸರು ಬಂದ್ಬಿಟ್ಟು ಸ್ವರೂಪ್ ಅಂತ ಹೇಳ್ಬಿಟ್ಟು ಇವರಿಗೆಲ್ಲರೂ ಸ್ವರೂಪಣ್ಣ ಸ್ವರೂಪಣ್ಣ ಅಂತ ಕರೀತಾರೆ. ಹೊಸನಗರದಲ್ಲಿ ಆಲ್ಮೋಸ್ಟ್ ತುಂಬಾ ಜನಕ್ಕೆ ಇವ್ರ ಪರಿಚಯ ಇರುತ್ತೆ. ಇವ್ರದೊಂದು ಗೊಬ್ಬರದ ಅಂಗಡಿ ಕೂಡ ಇದೆ. ನಂಗೆ ಅವ್ರ ಗೊಬ್ಬರದ ಅಂಗಡಿ ಹೆಸರು ಗೊತ್ತಿಲ್ಲ. ಹಾಗೇನೆ ಇವ್ರ ಮನೆ ಬಂದ್ಬಿಟ್ಟು ಗುಳ್ಳೆಕೊಪ್ಪದಲ್ಲಿ ಬರುತ್ತೆ. ಚಡ್ಗ ಡಾಕ್ಟರ್ ಯಾರಿಗಾದ್ರೂ ಹೊಸನಗರದಲ್ಲಿ ಗೊತ್ತಿದ್ರೆ ಅವ್ರದ್ದು ತೋಟ ಇದೆ ನೋಡಿ, ಅವ್ರ ತೋಟದ ಎದುರುಗಡೆನೆ ಇವ್ರ ಮನೆ ಆಗತ್ತಂತ ಹೇಳಿದ್ರು ಅವ್ರು ನನಗೆ ಅಡ್ರೆಸ್ನ. ಬನ್ನಿ ಮತ್ತೆ ತಡ ಮಾಡೋದ್ ಬೇಡ, ಅವ್ರ Dere Garden ಗೆ ಹೋಗಿ ಅವ್ರ Dere Garden ಅಲ್ಲಿ ಹೆಸರೆಲ್ಲ ಏನ್ ಇಟ್ಕೊಂಡಿದ್ದಾರೆ ಅಂತ ನೋಡ್ಕೊಂಬರೋಣ.
ಬೆಂಕಿ ಸುಳಿ. ಹ್ಞೂ ಇದು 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 ಅದು ಅಲ್ಲ, ಅದು ಗುಲಾಬಿ, ಅದು ಒಳ್ಳೆ ಗುಲಾಬಿ.
ಅದು ಚಂದ ಇದೆ. ಅದು ಡೇರೆನಾ? ಗುಲಾಬ್.
ಇದು ಒಂಥರ ರೆಡ್ಡಲ್ಲೇ ಹದಿನೈದು ಕಲರ್ ಇದೆ. ಈ ರೆಡ್ಡೇ ಬೇರೆ ಇದೆ,
ಹಾಂ ಹಾಂ.
ಡಿಶ್ ರೆಡ್ ಅಂತ. ಇದು ಸರಸ್ವತಿ ಕಲರ್ ಅದು. ಇದು ಸ್ವಲ್ಪ ಮಳೆ. ಇದು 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 ಸಿಕ್ಕಾಪಟ್ಟೆ ಹೂ ಬಿಡೋದು ಹೂವು. ಇದು ಒಂಥರ ರೆಡ್ಡೇ ಇದೆ, ತುಂಬ ಒಳ್ಳೆ ರೆಡ್ ಇದೆ.
ಇದು ಗುಲಾಬ್ ಅಲ್ಲ?
ಹ್ಞೂ ಇದು ಗುಲಾಬಿ.
ಹ್ಞೂ
ಹ್ಞೂ
ಹ್ಞೂ ಹ್ಞೂ. ನಿಮಗೆಲ್ಲ ಹೂ ಮುಗಿದ್ರ ಮೇಲೆ ಇನ್ಫಾರ್ಮೇಶನ್ ಬರುತ್ತೆ.
ಅಲ್ಲಲ್ಲ, ಹೂವು ಇದನ್ನೂ ಇದೆ ಈಗ ಆಲ್ರೆಡಿ ಒಳ್ಳೆ ಕಲರು.
ಹ್ಞೂ
ಹಾಗೆ ಬನ್ನಿ ನೋಡ್ಬೋದು.
ಬರ್ತದೆ.
ಇದು ಒಳ್ಳೆ ಕಲರ್, ಇದು ಬೆಸ್ಟ್. ಇದು ಇದು
ಇದು ತುಂಬ ಹೂವಾಗತ್ತಲ್ಲ?
ಹಾಂ ಹೂವು ಆಗುತ್ತೆ ಆಲ್ಮೋಸ್ಟ್ ಒಂದು ಇಪ್ಪತ್ತೈದು ಹೂವು ಆಗುತ್ತೆ.
ಇದು ಇದು ಯೆಲ್ಲೋ ಕಲರಿನ ಟೈಪ್ನಲ್ಲಿದಲ್ಲ, ಇದು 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 ಸಿಕ್ಕಾಪಟ್ಟೆ ಆಗತ್ತೆ.
ಹಾಂ, ಅದು ಹೂವು ಆಗುತ್ತೆ ಜಾಸ್ತಿ. ಇದು ಎಲ್ಲ ಇದು ಸಿಕ್ಕಾಪಟ್ಟೆ ಆಗುತ್ತೆ. ಇದು ಇದು ಸಿಕ್ಕಾಪಟ್ಟೆ ಆಗುತ್ತೆ. ಒಂದು ಹತ್ತು ಗಿಡ ಇದೆ.
ಹ್ಞೂ
ಇಲ್ಲಿದೆ, ಇಲ್ಲಿದೆ. ಇದು ಒಳ್ಳೆ ಕಲರ್ ಅದು, ಕ್ರೀಮ್ ವೈಟ್. ಇದು ಪ್ಯೂರ್ ವೈಟ್. ಇದು ಮಳಿ ಬೆಲ್ಲ ಮಲ್ಟಿ ಕಲರ್ಸು ವಿಶೇಷ. ಮಲ್ಟಿ ಕಲರ್ ಇದು ಫಸ್ಟ್ ಹಿಂಗಿರುತ್ತೆ, ಆಮೇಲೆ ಹಿಂಗಾಗುತ್ತೆ ರೆಡ್ಡು.
ಹ್ಞೂ ಹ್ಞೂ
ಇದು ಎಲ್ಲೋ ಕಡ್ಡಿ, ಇದು ಒಂಥರ ರೆಡ್, ತುಂಬ ಚಂದ ರೆಡ್ ಇದು. ಇದು ನೋಡಿ ಕನಕಾಂಬ್ರ ಕಲರ್ ಇದೆ, ಕನಕಾಂಬ್ರದ ಹೂವು ಇದೆಯಲ್ಲ ಆ ಕಲರು, ಅದು ಚಂದ.
ಹ್ಞೂ ಹ್ಞೂ. ಹಾಂ,
ಅದು ಒಂಥರ ರೆಡ್, ಅದು ತುಂಬ ಒಳ್ಳೆ
ಅದಿದೆ.
ಕೇಸರಿ ರೆಡ್ ಅಂತಾರೆ.
ಹಾಂ, ಅದು ಫಸ್ಟಿಗೆ ಒಂಥರ ಗೊಂಡೆ ಟೈಪ್ನಲ್ಲಿ ಇರುತ್ತಲ್ಲ, ಚೆಂಡು ಟೈಪಲ್ಲಿ.
ಹಾಂ, ಗೊಂಡೆ ಆಮೇಲೆ ಅದು ಆಗುತ್ತೆ. ಇದು ಬೆಸ್ಟ್ ವೆರೈಟಿ.
ಲಿಲ್ಲಿ ಪುಟ್ಟು
ಇಲ್ಲಿ ಬನ್ನಿ, ಇಲ್ಲಿ ಒಳ್ಳೆ ಕಲರ್ ಆಗಿದೆ ಇದು. ಇದು ಒಂದು ಒಳ್ಳೆ ಕಲರ್, ಒಂಥರ ಕೇಸರಿ ಕುಂಕುಮ ಇದು. ಹ್ಞೂ ಮಾಡಿ ಮಾಡಿ ಕೊಡ್ತೀನಿ ಇಲ್ಲಿ ನೋಡಿ. ಇದು ಒಂಥರ ರೆಡ್, ಇದು ಬೆಸ್ಟ್ ವೆರೈಟಿ, ನನಗೆ ಭಾಳ ಖುಷಿ ಕೊಡೋದು.
ವೈಟ್ ಅಲ್ಲ ಅದು, ಫಸ್ಟಿಗೆ ವೈಟ್ ಇದ್ದ ಆಮೇಲೆ ಪಿಂಕ್ ಆಗ್ತಾ ಹೋಗುತ್ತೆ.
ಹಾಂ, ವೈಟು ಅಲ್ಲ, ವೈಟ್ ಅಲ್ಲ, ಪರ್ಪಲ್ಲೇ ಅದು.
ಹಾಂ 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 ಹಾಂ.
ಸ್ಟಾರ್ಟಿಂಗಿಂದನೂ ಪರ್ಪಲ್ಲೇ ತೋರಿಸ್ತೀನಿ ಅದು ಬೇರೆ ಇದೆ. ಇದು ಒಂಥರ ಕೆಂಪು.
ಇದು ಲಿಲ್ಲಿ ಪುಟ್ಟು ಅಲ್ಲ, ಲಿಲ್ಲಿ ಪುಟ್ಟು.
ಹಾಂ ಹಾಂ ಲಿಲಿ ಪುಟ್ಟು ಹೋಳಿಗೆ.
ಇದ್ರಲ್ಲಿ ಸುಮಾರು ವೆರೈಟಿ ಇದಾವೆ.
ಹಾಂ, ಅದರಲ್ಲಿ ಎಲ್ಲೋ ಇದೆ, ಹೋಳಿಗೆ ಲಿಲಿ ಪುಟ್ಟು ಇದೆ, ರೆಡ್ ಇದೆ, ಇನ್ನೊಂದು ಕಲರ್ ಇದೆ, ಅದು ಇನ್ನೂ ಆಗಿಲ್ಲ, ಹೊಸದಾಗಿ ತಂದಿದ್ದೀನಿ
ಹಾಂ ಹಾಂ ಹಾಂ. ನೀವು ಎಲ್ಲಿಂದ ಕಲೆಕ್ಟ್ ಮಾಡ್ತೀರಿ ಇದೆಲ್ಲ?
ನಾನು. ಹೋದೆಲ್ಲ ನನಗೆ ಸುಮಾರು ಜನ ಇದ್ದಾರೆ ಬಿಡಿ, ನಾನು ಸುಮಾರು ವರ್ಷ ಆಯ್ತು ಮಾಡ್ತಾ.
ಹಾಂ ಹಾಂ. ಎಷ್ಟು ವರ್ಷ ಆಯಿತು?
ನಾನೊಂದು ಮೂರು ವರ್ಷ ಆಯ್ತು ಈ ವರ್ಷ.
ಹಾಂ ಹಾಂ.
ಈಗೊಂದು ಇನ್ನೂರೆಲ್ಲ ಈ ವರ್ಷ ಎಲ್ಲ ಬರೋದೆಲ್ಲ.
ಪಾಟಿಂಗ್ ಏನು ಹಾಕ್ತೀರಾ?
ಆಟಿಗೆ ನಾನು ಸಗಣಿ ಗೊಬ್ಬರ,
ಹಾಂ
ದರ್ಗಿನ ಪುಡಿ ಎಲ್ಲ ರೆಡಿ ಮಾಡಿಸಿ ಇಟ್ಕೊಂಡಿರ್ತೀನಿ.
ಹಾಂ ಹಾಂ ಹಾಂ.
ಆಮೇಲೆ ಮಣ್ಣು ಬೇರೆ. ಇದು ನೋಡಿ, ಇದು ಒಂದು ಒಳ್ಳೆ ರೆಡ್ಡೇ, ಸಖತ್ ಚಂದ ರೆಡ್. ಇಲ್ಲಿ ಬನ್ನಿ, ಇಲ್ಲಿದೆ ಒಳ್ಳೆದು. ಇದು
ಅಂದರೆ ಹೊಸ.
ಇದು ಸನ್ಯಾಸಿ ಕಲರ್, ಕಾವಿ ಕಲರ್, ಸನ್ಯಾಸಿ ಕಾವಿ ಕಲರ್ ಇದು ಭಾಳ ಚಂದ ಇದೆ.
ಹಾಂ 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 ಹಾಂ.
ಅದು ಒಂಥರ ಡಿಫ್ರೆಂಟು, ಇದು ಇದು ಒಂದು ಡಿಫ್ರೆಂಟ್.
ಓಕೆ,
ಈ ಎಲ್ಲೋದಲ್ಲೇ ಇದು ಬೇರೆ ಮತ್ತೆ.
ಇದಿದೆ ನನ್ನ ಹತ್ರ.
ಹ್ಞೂ ಹ್ಞೂ ಇದು ಸೂಪರ್.
ನಾನೊಂದಿಷ್ಟು ಕಲೆಕ್ಷನ್ ಮಾಡಿದ್ದೀನಿ.
ಇದು ಮತ್ತೆ ನೋಡೋಣ ಹಂಗೆ.
ಇದು ಎಲ್ಲ ಒಳ್ಳೆ ಒಳ್ಳೆ ಕಲರೇ ಇದೆ. ಇದು ಸನ್ಯಾಸಿ ಇದರ ಕಲರ್ ಇದೆ. ಮತ್ತೊಂದು ಒಳ್ಳೆ ಒಳ್ಳೆ ಕಲರ್ ಇಲ್ಲಿದೆ ನೋಡಿ.
ಹಾಂ ಹಾಂ
ಇದು ನೋಡಿ, ಇದು ಫುಲ್ ವೈಟ್ ಹೌದಾ?
ಹಾಂ ಹಾಂ ಹಾಂ
ಈಗ ಇದು ನೋಡಿ ಮಗ್ಗಾದಾಗ ಕ್ರೀಮ್ ಒಳಗಡೆ
ಹಾಂ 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 ಪಿಂಕಿಶ್ ಮಿಕ್ಸ್ ಒಂಥರ ಅಲ್ಲ?
ಪಿಂಕಿಶ್ ಮಿಶ್. ಅದೊಂದೊಂದು ರೇರ್ ರೇರ್ ಗಿಡ ಅದು. ಇನ್ನು ಗಿಡ ಮಾಡೋಕ್ಕೆ ಆಗಲ್ಲ ನನಗೆ.
ಇದಾ ಹರೆ ನಡಲ್ಲ ನೀವು?
ಹ್ಞೂ ಎರೆ ನಡ್ತೀನಿ, ಅದು ಒಂದೇ.
ಮಿಕ್ಸ್ ಆಗತ್ತಲ್ಲ ಇದು? ಹಾಂ ಹಾಂ
ಹಾಂ ಹಾಂ ಇದು ಒಂಥರ ಬೀಟ್ರೂಟ್ ರೆಡ್ಡೆ, ರೆಡ್ಡೇ ಬೇರೆ ಅದು, ಇದೇ ಬೇರೆ. ಇದು ಒರಿಜಿನಲ್ ಬೀಟ್ರೂಟ್.
ಹಾಂ ಹಾಂ
ಇದಿದೆ ಅಲ್ಲಿ ಹೊರಗಡೆ ಎಲ್ಲ ಆಗ್ತಾ ಇದೆ.
ಬೇರೆ ಏನೇನಿದೆ?
ಏ ನೋಡ್ಬೋದು
ದಾಸವಾಳ, ಸೇವಂತಿಗೆ. ಸೇವಂತಿಗೆ ಮಾಡ್ತೀರಾ?
ಸೇವಂತಿಗೆ ಕಡಿಮೆ.
ಹಾಂ ಹಾಂ ಹಾಂ
ಇದು ಒಳ್ಳೆ ಎಲ್ಲೋ, ಅದು ಬೆಂಕಿ ಬೆಂಕಿ ಸುಳಿ, ಅದಕ್ಕೆ ಎಂತ ಕರಿತೀರಿ ನೀವು?
ಹಾಂ ಹಾಂ ಯಾವುದಕ್ಕೆ? ನಂಗೆ ಹೆಸರೆಲ್ಲ ಗೊತ್ತಿಲ್ಲ, ನಾವು ಒಟ್ಟು ಡೇರೆ ಮಾಡೋದಷ್ಟೇ.
ಇದು ಇದು ಒಂಥರ ರೆಡ್, ಇದು ಫಸ್ಟ್ ರೆಡ್ಡು, ಆಮೇಲೆ ಮಲ್ಟಿ, ಅದೇ ಮಲ್ಟಿ ಕಲರ್ ಅಂತಾರೆ ನಾವು ಕರಿತೀವಿ.
ಹಾಂ ಹಾಂ ಹಾಂ
ಇದು ಮೆಜಂತ ಅಲ್ಲಿದೆ ತೋರಿಸ್ತೀನಿ.
ಹಾಂ ಹಾಂ
ಪರ್ಪಲ್ ಭಾಳ ಖುಷಿ. ಇದು ಒಂಥರ ರೆಡ್, ಇದು ಭಾಳ ಚೆನ್ನಾಗಿರೋ ರೆಡ್ ಇದು. ಅಂದರೆ ರೆಡ್ ಅಂದರೆ ಇದು ಮಲ್ಟಿ ಕಲರಲ್ಲೇ ರೆಡ್, ಆವಾಗ ಹಂಗಾಗತ್ತೆ.
ಹಾಂ ಹಾಂ ಹಾಂ
ಇದು ಮೆಜಂತ, ಇವೆಲ್ಲ ಮೆಜಂತ ಕಲರ್. ಈ ರೆಡ್ಡೇ ಬೇರೆ ಇದು, ಈ ಸ್ಟ್ರಕ್ಚರೇ ಬೇರೆ ಇದರದ್ದು. ಈ ರೆಡ್ಡಿನ ಸ್ಟ್ರಕ್ಚರೇ ಬೇರೆ, ಆ ರೆಡ್ ಇಲ್ಲಿದೆಯಲ್ಲ ಈ ರೆಡ್ಡಿನ ಸ್ಟ್ರಕ್ಚರೇ ಬೇರೆ,
ಹ್ಞೂ
ಇದು ಬೇರೆ. ಮತ್ತೆ ಇದು ಇದು ಅಗಲ ಪುಕ್ಕ ವೈಟ್ ಅಂತ ಇದು ಒಂದೇ, ಮತ್ತು ಅದು ಹಂಗಾಗಲ್ಲ ಅದು.
ಹಾಂ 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 ಹಾಂ
ಬಟ್ ನಾನು ನೋಡ್ದಂಗೆ ಅವೆಲ್ಲ ಅದೇ ಥರ ಇರುತ್ತೆ. ಆಮೇಲೆ ಇದು ಒಂದೇ ವೈಟು, ಇದು ಪರ್ಪಲ್, ಹಿಂದ್ಗಡೆ ಪರ್ಪಲ್ ಮಿಕ್ಸ್ ಇದೆ.
ಹ್ಞೂ ಹ್ಞೂ
ಇದು ಹೆಂಗೋ ಇದು ಇದು ಒಂದು ಒಳ್ಳೆ ಕಲರೇ
ಹಾಂ, ಇದು ಚಂದ ಇದೆ.
ಸನ್ಯಾಸಿ, ಇದ್ರ ಕಲರೇ ಸ್ವಲ್ಪ ಡಿಫ್ರೆಂಟ್.
ಹಾಂ ಹಾಂ
ಇದೆಲ್ಲ ರೆಡ್ ಉಂಡೆ ಇವೆಲ್ಲ. ಇದು ಡಾರ್ಕ್ ಪಿಂಕು, ಅದು ಲೈಟ್ ಪಿಂಕು. ಅದು ಇದು ಸಿಕ್ಕಾಪಟ್ಟೆ ಡಾರ್ಕ್ ಪಿಂಕ್ ಇದು, ಅಂದರೆ ಪರ್ಪಲ್
ಹಾಂ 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 ಸೀತಾಳಿ ಕಲರ್ ಅಂತೀವಿ ನಾವು ಇದಕ್ಕೆ.
ಸೀತಾಳಿ.
ಹಾಂ,
ಹ್ಞೂ ಭಾಳ ಚಂದ ಅದು. ಅದು ಅಲ್ಲಿದೆ, ಅಲ್ಲಿ ನೋಡಿದಲ್ಲ ಅದು.
ಅದು ಹೊಸ ವೆರೈಟಿನಾ ನಿಮ್ಮದು?
ಇದೆಲ್ಲ ಹೊಸ್ತು, ಎಲ್ಲ ಹೊಸ್ತು.
ಹಾಂ ಹಾಂ ಹಾಂ
ಇದು ಹಳೆ, ತುಂಬ ಚಂದ ಇದು. ಇದೆಲ್ಲ ಮುಗಿದು ಹೋಗಿದೆ, ಹದಿನೈದು ದಿವಸ ಆಗಿ ಹೊತ್ತು.
ಹಾಂ ಹಾಂ ಹಾಂ
ಒಳ್ಳೆ ಕಲರ್ ಅದು, ಒಳ್ಳೆ ಕಲರ್ ಅಂದರೆ ಒಳ್ಳೆ ಕಲರ್ ಅದು. ಸನ್ಯಾಸಿ ಇದ್ರ ಕಲರು.
ಹಾಂ ಹಾಂ ಹಾಂ
ಇದು ಬೇಕಾದಷ್ಟು ಹೂ ಬಿಡ್ತಾವೆ, ಚಂದ ಇದು. ಇದು ಚಂದನ, ಇದು ಸರಸ್ವತಿ ಕಲರು.
ಇದು ಚಂದ ಇದೆ, ದೊಡ್ಡ ದೊಡ್ಡ.
ಇದು ಒಂಥರ ಡಿಫ್ರೆಂಟ್, ಇದು ಗೊತ್ತಾಗಲ್ಲ, ಕಂಪ್ಲೆಕ್ಷನ್ನೇ ಚೇಂಜ್ ಇದೆ.
ಹಾಂ
ಇದು ಇರೋದೇ ಒಂದೇ ಗಿಡ ಇರೋದು ಇದು. ಇದೊಂಥರ ವಿಶೇಷಿತ ಇದು. ಒಂದು ಎರಡು ಮೂರು ಹೊಸ ಕಲರ್ ಬರ್ತಿದ್ದು. ಎಲ್ಲೋ ಥರ ಅಲ್ಲಿ ಗೊಂಡೆ ಬಿಟ್ಟಿಯಲ್ಲ ಅದರದ್ದು ಎಲ್ಲೋ ಚಂದ.
ಹ್ಞೂ ಹ್ಞೂ ಹ್ಞೂ
ಇವೆಲ್ಲ ಹೊಸ ಹೊಸ ಒಳ್ಳೆ ಒಳ್ಳೆ ಕಲರ್ ಇವು.
ಚಂದ ಇದೆಲ್ಲ.
ಓ ಅದು ಒಳ್ಳೆ ಕಲರ್.
ಹೂ ಬಿಟ್ಟಿತ್ತ ಒಂದಾದ್ರು ಅಥವಾ ಮೊಗ್ಗೇನ ಫಸ್ಟಾ?
ಹಾಂ, ಬಿಟ್ಟಿದೆ ಅದೇ ಮಲ್ಟಿ ಕಲರ್. ಆ ಸ್ಟಾರ್ಟಿಂಗ್ ಅಲ್ಲಿ ತೋರಿಸ್ತೀನಿ, ಅದೇ ಕಲರು.
ಹಾಂ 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 ಹಾಂ
ಆ ಮೊಗ್ಗಾದಾಗ ಅದರದ್ದು ಸ್ಟ್ರಕ್ಚರೇ ಬೇರೆ, ಅದು ವೈಟು.
ಹಾಂ ಹಾಂ.
ಆ ದಾಸವಾಳ ಭಾಳ ಚೆನ್ನಾಗಿದೆ.
ಹ್ಞೂ ದೊಡ್ಡ ದೊಡ್ಡಕ್ಕಿದೆನಾ ಅದು?
ಅದು ಕಡ್ಡಿ ಕಡ್ಡಿ
ಕಡ್ಡಿನ ಅದು? ಹಾಂ ಹಾಂ
ವೆರಿ ರೇರ್ ಕಡ್ಡಿ. ಅದು ಇನ್ನೂ ಓಪನ್ ಆದ್ರೆ ಭಾಳ ಚೆನ್ನಾಗಿ ಅಗ್ಲಕ್ಕೆ ಬರುತ್ತೆ.
ಹಾಂ ಹಾಂ. ಅದೇ ಕಲರ್ನಲ್ಲಿ ಬರ್ತದ?
ಹಾಂ, ಅದೇ ಕಲರ್ಲೇ ಬರುತ್ತೆ.
ಅಂದರೆ ಈಗ ಬೇರೆ ಗಿಡ ಅಂದರೆ ಕೆಲವು ಸಲ ಒಂದು ಮೊಗ್ಗು ಒಂದು ಕಲರ್ ಆದರೆ ಹೂ ಒಂದು ಕಲರ್ ಆಗಿರ್ತದೆ.
ಓಪನ್ ಆಗಿದೆಯಲ್ಲ, ಅದು ಅದೇ ಕಲರ್.
ಹಾಂ ಹಾಂ ಹಾಂ. ಸರ್, ಇದೇನು ಜಮ್ಕನ್ ಪೇಟೆನಾ? ಇದು ಜಮ್ಕನ್ ಪೇಟೆ ಅಂತಾರಲ್ಲ ಅದ್ವಾ? ಹಾಂ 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 ಹಾಂ.
ಅದು ಒಂಥರ ಒಂಥರ ಅದು ಅದ್ರ ಸ್ಟ್ರಕ್ಚರ್ ಆ ಕಡೆಯಿಂದ ಬನ್ನಿ ನೋಡಿ, ಇದು ಇದ್ರದ್ದು ಇದೇ ಬೇರೆ, ಆ ಒಳಗಡೆ ಸ್ಟ್ರಕ್ಚರೇ ಬೇರೆ.
ಆ ಕಡೆಯಿಂದ ಬರೋಕ್ಕಾಗ್ತದಾ? ಹಾಂ, ಅದಂತೂ ಕತ್ರಿ ಕತ್ರಿ ಟೈಪ್ನಲ್ಲಿದೆ ಅಲ್ಲ ಇದು ಎಸ್ಲು.
ಹಾಂ, ಕತ್ತರು. ಹಾಂ ಹಾಂ, ಭಾಳ ಚಂದ ಅದು.
ಹ್ಞೂ
ನಿಂಬದಿ ಭಾಳ ಇದ್ದಾರೆ, ಒಂದು ಐವತ್ತು ಸಾಕು.
ಹೌದು. ಹ್ಞೂ
ಇದೆ ಇದೇ ಅಂದರೆ ನನಗೆ ಭಾಳ ಖುಷಿ ಕೊಡೋಂಥದ್ದು
ಹ್ಞೂ
ಅದು. ಇದು ಎಲ್ಲ ಒಂದೇ ಇದೆ.
ಹ್ಞೂ
ಇದು ಮತ್ತು ಮಲ್ಟಿ ಕಲರು
ಹ್ಞೂ ಹ್ಞೂ
ಇಲ್ಲಿದೆಯಲ್ಲ ಬಿಳೆದು ಇದು,
ಹ್ಞೂ ಹ್ಞೂ.
ಇದು ಒಳ್ಳೆ ಮಲ್ಟಿ ಕಲರ್. ಇದು ಇದು ಅದೇ, ಇದು ಚಂದನ,
ಇದಿದೆ, ಇದು ತುಂಬ ಹೂ ಬಿಡ್ತದಲ್ಲ.
ಕೊತ್ತು ಬಿಡುತ್ತೆ. ಇದು ಒಳ್ಳೆ ಕಲರೇ ಇದೆ. ಇದು ಒಂಥರ ಮೊಗ್ಗೆಲ್ಲ ಆಗಿ ಹೋಯ್ತು ಮರ, ಇನ್ನೂ ಇದೆ ಬರೋವು.
ಹಾಂ ಹಾಂ.
ಬೇರೆ ಜಾಡ
ಇದು ಎಲ್ಲ ಹೊಸ ವೆರೈಟಿ, ತುಂಬ ಚಂದ ಇದೆ.
ಹಾಂ ಹಾಂ
ಸಣ್ಣ ಹೂವು, ಅದರ ಕಲರೇ ಬೇರೆ.
ಹಾಂ ಸಣ್ಣ ಗಿಡದಲ್ಲೇ ಹೂ ಆಗಿದೆ ಅಲ್ಲ? ಹ್ಞೂ ಹ್ಞೂ ಹ್ಮ್ ಗಿಡ ಕಮಲಿ ಉಂಟಲ್ಲ. ಹೇವ ಗಿಡ ಕಂಬ್ಳಿನಾ?
ಕಮಲಿಗಿಂತಲೂ ಒಂಥರ ಡಿಫ್ರೆಂಟ್. ಇದು ಅಷ್ಟೇ, ಇದು ಒಳ್ಳೆ ಕಲರ್.
ಹ್ಞೂ ಹ್ಞೂ
ಅವೆಲ್ಲ ಆರ್ಸ್ ಆರ್ಸ್ ತಗೊಂಬಂದವ ನಾನು.
ಹಾಂ ಹಾಂ
ಅವರೇ ಉಷಾ ಶ್ರೀಕಾಂತ್ ಹತ್ರ ಸುಮಾರೆಲ್ಲ ತಂದೆ ಬೇರೆ ಬೇರೆ ಅರ್ಚ ಅರ್ಚನಾ ಅಲ್ಲ, ನನಗೆ ಅವ್ರು ಎಲ್ಲರಿಗಿಂತ ಜಾಸ್ತಿ ಕಲರ್ ಆಗುತ್ತೆ ಮುಂದಿನ ವರ್ಷಕ್ಕೆ ನನ್ನ ಹತ್ರ.
ಹೌದು, ಅವರು ಇನ್ನೂರ ಇಪ್ಪತ್ತು ಕಲರ್ ಇದೆ ಅವ್ರ ಹತ್ರ. ನೋಡಿದ್ದೆ ನಾನು ಮೊನ್ನೆ ಯಾವತ್ತು ಯೂಟ್ಯೂಬ್. ಹಾಂ ಹಾಂ ಹಾಂ
ನಾನು ಬೇರೆ ಪಾರ್ಟಿನ ತಂದೀನಿ, ಅವ್ರು ಸಾಗರ ಬದಿ ಮಾತ್ರ. ಈ ಕೆಲವು ಕಲರ್ಗಳು ನಮ್ಮ ಮಂಡ್ಯಗದ್ದೆ ಅಂತ ತಂದೀನಿ, ಬೇರೆ ಬೇರೆ ಊರಿಂದೆಲ್ಲ ತಂದೀನಿ, ಎಲ್ಲ ಭಾಳ ಕಲರ್ ಇದೆ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಇದು ಆ ಚಂದನದಲ್ಲೇ ಇದೊಂಥರ ಸ್ಟ್ರಕ್ಚರ್ ಚೇಂಜ್. ಇದು ಒಂದೇ ಗಿಡ ಇರೋದು.
ಹಾಂ ಹಾಂ
ಇದು ಭಾಳ ಇದು ಪರ್ಪಲ್.
ನೀವೇನು ಹಾಬಿಯಾಗಿ ಬೆಳೆಸೋದಾ?
ಹಾಂ, ನಾನು ಸುಮ್ಮನೆ ಖುಷಿಗೆ.
ಹಾಂ ಹಾಂ
ಇದರ ವಿಶೇಷತೆ ಅಂದರೆ ಇದು ಆಮೇಲೆ ಹಿಂಗಾಗುತ್ತೆ ನೋಡಿ, ಇದು ಹಿಂಗಾಗಿರುತ್ತೆ.
ಹಾಂ ಹಾಂ ಫಸ್ಟ್ ಆಗೋದು ಈ ಥರನಾ?
ಇದರಲ್ಲಿ ಎರಡು ಥರ ಸ್ಟ್ರಕ್ಚರ್ ಇದೆ, ಮಲ್ಟಿ ಕಲರ್. ಹಾಂ, ಫಸ್ಟ್ ಈ ಥರ ಆಗುತ್ತೆ, ಆಮೇಲೆ ಈ ಥರ ಬರುತ್ತೆ. ಇದು ನೋಡಿ, ಇದಕ್ಕೂ ಇದಕ್ಕೂ ವಿಶೇಷ ಅಂದರೆ ಇದು ಭಾಳ ಡಾರ್ಕು, ಇದು ಲೈಟು.
ಹಾಂ ಹಾಂ ಹಾಂ
ಅದು ಒಂದೊಂದು ಹೆಂಗೆ ಅದನ್ನು ಹೇಳಕ್ಕೆ ಬರೋದಿಲ್ಲ, ತೋರಿಸ್ತೀನಿ ಫೋಟೋದಲ್ಲಿ. ಅದೇ ಒಂದು ಡಿಫ್ರೆಂಟ್. ಇದು ರೆಡ್ ಕಡ್ಡಿ, ಇದು ಮಲ್ಟಿ ಕಲರು, ಅದು ಉಂಡೆ.
ಹಾಂ ಹಾಂ
ಇದರಲ್ಲಿ ನೋಡಿರಿ ಐವತ್ತು ಐವತ್ತು ಹೂ ಬಿಟ್ಟೆ ಆಗಿದೆ ಇಲ್ಲಿ ಆಲ್ರೆಡಿ, ನೂರು ನೂರು ಹೂವು ಆಗಿದೆ ಇದರಲ್ಲಿ.
ಹಾಂ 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 ಹಾಂ
ಇವು ಎರಡೇ ಗಿಡನಲ್ಲಿ ರೆಡ್ ಉಂಡೆ. ಅದು ಭಾಳ ಗಿಡ ಇದೆ, ಒಂದು ಐದಾರು ಗಿಡ.
ಹಾಂ ಹಾಂ
ನಂಗೆ ಭಾಳ ಖುಷಿ.
ಕಡ್ಡಿ ಅಂತೀವಿ ನಾವು ಇದಕ್ಕೆ.
ಕಿರಣ್ ಕಡ್ಡಿ
ಒಬ್ಬೊಬ್ರು ಒಂದೊಂದು ಹೆಸರು ಹೇಳ್ತಾರೆ.
ಅಲ್ಲ, ಇದು ಸಂಡಿಗೆ, ಇದು ಕಿರಣ್ ಕಡ್ಡಿನೇ ಅದು.
ಹಾಂ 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 ಹಾಂ
ಇದರಲ್ಲಿ ಕೆಂಪುದಿದೆ ಅದು ನಮ್ಮ. ಇದು ವೈಟು, ಪ್ಯೂರ್ ವೈಟು. ಇದು ಇನ್ನೊಂದು ಕಲರ್, ಒಳ್ಳೆ ಕಲರ್, ಇದು
ಹಾಂ
ಖುಷಿ ಕೊಡುತ್ತೆ. ಇದು ಒಂದು ಹೊಸ ಕಲರ್, ಅಲ್ಲಿ ತೋರಿಸ್ತೀನಿ, ಇದು ಬೇರೆ ಇದೆ. ಇದು ಅಷ್ಟೇ ಸನ್ಯಾಸಿ, ಇದರಲ್ಲೇ ಡಿಫ್ರೆಂಟ್ ಅದು.
ಹಾಂ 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 ಹಾಂ
ಇಂಥದ್ದೆಲ್ಲ ಒಂಚೂರು ಕಮ್ಮಿ ಕಂಟ್ರೋಲಲ್ಲಿದೆ.
ಅಲ್ಲ, ನಮಗೆ ಯಾವುದಿಲ್ಲ,
ಅಲ್ಲ, ನಿಮ್ಗಂತಲ್ಲ.
ನಾವು ತಲಾ ಇದರಷ್ಟು ಪೇಷನ್ಸ್ ಇರೋಂಥದ್ದು. ಇದು ಒಳ್ಳೆ ಕಲರು.
ಹಾಂ ಪ್ಲಾಸ್ಟಿಕ್ ಹೂ ಅಂತಾರಲ್ಲ ಅದಾ?
ಇದು ನಿಮಗೆ ಅದು ಅರಳಿದೆ ಸರಿ ಇಲ್ಲ. ಹಾಂ, ಅದು ಸಣ್ಣದು, ಇದೇ ಸ್ಟ್ರಕ್ಚರ್. ಇದು ಒಂಥರ ಡಿಫ್ರೆಂಟ್ ಎಲ್ಲ ಹೊಸ ಇದು.
ಹಾಂ ಹಾಂ
ಹೂ ಅರಳಿ ಈಗ ಮುಗಿತಾ ಬಂತು, ಇಪ್ಪತ್ತೆರಡು ದಿವಸ ಆಯ್ತು ಇದು, ಈಗ ಕ್ಲೋಸ್ ಆಗುತ್ತೆ.
ಹೂ ಅರಳಿ. ಹಾಂ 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 ಹಾಂ
ಇದು ಮಾತ್ರ ಭಾಳ ಚಂದ ಇದು. ಇದು ಎಲ್ಲೂ ಸಿಕ್ಕಲ್ಲ, ವೆರಿ ರೇರ್ ಅದು.
ಹಾಂ ಹಾಂ
ಇವೆಲ್ಲ ಹೊಸ ಹಾಕಿದ್ದೆ.
ಚಂದ ಇದೆ ಅದು. ಅದು ಜರ್ಬೆರ ಡೇರೆನಾ?
ಜರಬರ ಥರದ್ದೇ ಸ್ವಲ್ಪ ಚೇಂಜ್ ಇದೆ.
ಹಾಂ ಹಾಂ ಹಾಂ
ಅಂದ್ರೆ ಭಾಳ ಖುಷಿ ಅದು ನನಗೆ ಸಿಕ್ಕಾಪಟ್ಟೆ. ಇದು ನೋಡಿ, ನೀವು ಅಲ್ಲಿಂದ ತೆಗೆದ್ರೆ ಹೆಂಗೆ ಬರುತ್ತೆ ಅಂತೇಳಿ.
ಗಿಡ ತುಂಬ ಇದೆ ಬಿಡಿ. ಹಾಂ
ಇದು ಒಳ್ಳೆಯದು, ಮುಗಿದು ಹೋಯ್ತು, ಎರಡು ಮೂರು ಹೂವಾಗಿದೆ. ಇದು ಭಾಳ ಚಂದ ಹೂವು ಇದ್ದಾಗ ತೋರಿಸ್.
ಹಾಂ ಹಾಂ
ಇದು ಇನ್ನೊಂದು ಥರ, ಅದಲ್ಲಿದೆ ಅಲ್ಲ ಅದು, ಅದೆಲ್ಲ ಆ ಥರ ಎಲ್ಲ ಹೋಗಿದೆ.
ಅದು ಆಫ್ರಿಕನ್ ಡೇರೆ ಅಂತಾರಲ್ಲ ಅದ?
ಆ ಥರ ಅದು ಅಲ್ಲ, ಅದು
ಹಾಂ
ಅದ್ರ ಮೇಲೆ ನನಗೆ ಕರೆಕ್ಟಾಗಿ ಗೊತ್ತಾಗಲ್ಲ. ಇದು ಫಸ್ಟ್ ಟೈಮ್ ನಾನು ಇದೆಲ್ಲ ಬೆಳೆಸಿರೋದು ಈ ವೆರೈಟಿಗಳನ್ನ.
ಹಾಂ ಹಾಂ ಇದಕ್ಕೇನು ಹೆಸರು ಹೇಳ್ತಾರೆ ಗೊತ್ತಿದೆಯಾ?
ವರ್ಷ ಆಗಿತ್ತು
ಹಾಂ ಹಾಂ
ಇದು ಇದು
ಹಾಂ ಹಾಂ
ನಾ ಐದು ವರ್ಷ ಮಾಡಿದ್ದು.
ಹ್ಞೂ
ಮೂರನೇ ವರ್ಷ ಇದು ಮೂರನೇ ವರ್ಷ, ಮೂರನೇ ವರ್ಷ ಇದು ಮಾಡಿದ್ದು.
ಹ್ಞೂ ಹ್ಞೂ
ಎಲ್ಲ ಫಸ್ಟ್ ಸುಮಾರಿಗೆ ಮಾಡಿದ್ದೆ. ಇವಾಗ ನೋಡಪ್ಪ ಹೆಂಗೆ ಅಷ್ಟೊಂದು ಚೆನ್ನಾಗಿ ಇದು ಮಾತ್ರ ಗಡಿಯಾರದ ಈ ಸ್ಟ್ರಕ್ಚರೇ ಚೇಂಜ್, ಭಾಳ ಸೂಪರ್ ಇದು.
ಹಾಂ, ಅಮೇರಿಕನ್ ಡೇರಿನ ಏನೋ ಹೇಳ್ತಾರಲ್ವ ಅದು?
ಹೌದು, ಅದು ಕರೆಕ್ಟಾಗಿ ಇವೆಲ್ಲ ಒಳ್ಳೆ ಕಲರು.
ಹ್ಞೂ. <laughs>
ಇದು ಒಳ್ಳೆ ಕಲರು, ಇದು ಪ್ಯೂರ್. ಈ ಎಲ್ಲೋನೇ ಬೇರೆ ಇದು.
ದೊಡ್ಡ ಕರಳುತ್ತಲ್ಲ ಇದು?
ಅದು ನೋಡಿ ಡಿಶ್ ಡಿಶ್ ಕಲರ್
ಇದಾ?
ಹೆಂಗಿದೆ ನೋಡಿ. ಓ ಇದು ಇದು ಒಂದು ಇದು ಬೀಟ್ರೂಟ್. ಇದು ಒಂಥರ ಬೀಟ್ರೂಟ್, ಒಂಥರ ಬಾದಾಮಿ.
ಹ್ಞೂ. ಇದು ದೊಡ್ಡ ದೊಡ್ಡ ಕರಡುತ್ತಲ್ಲ, ಯೆಲ್ಲೋ ಕಲರು?
ಸಖತ್ ದೊಡ್ಡ ಆಗುತ್ತೆ.
ಹಾಂ ಹಾಂ
ಅದು ಮಲ್ಟಿ ಕಲರು ರೆಡ್
ಹಾಂ ಹಾಂ.
ಇದು ಇದಾದರೆ ಇದೊಂಥರ ಡಾರ್ಕ್.
ಕೆಲವು ಡೇರೆ ಎಷ್ಟೆಷ್ಟು ಅಡಿ ಆಗುತ್ತೆ? ಇದೊಂದು ಎಷ್ಟು ಅಡಿ ಆಗ್ಬೋದು?
ಇದು ಒಂದು ಐದು ಹತ್ತು ಅಡಿ ಅದು. ಅದು ಇದು ಅಲ್ಲ, ಮೂರು ಮಾಡಂಗಿಲ್ಲ.
ಹಾಂ ಹಾಂ.
ಅದು ಪುನಃ ಇದು ಅಲ್ಲಿದೆಯಲ್ಲ ನೀಲಿದು ಅಲ್ಲಿದೆ, ತೋರಿಸ್ತೀನಿ ಪರ್ಪಲ್ಲು, ಅದು ಒಳ್ಳೆಯದು.
ಯಾವುದು? ಪರ್ಪಲ್ ಕಲರ್ ಟೈಪಲ್ಲಿದೆಯಲ್ಲ? ಹಾಂ ಹಾಂ
ಇದು ಒಂಥರ ಸಿಂಗಲ್, ಇದು ರೆಡ್ಡು, ಇದು ಚಂದ.
ಹಾಂ ಹಾಂ.
ಇದು ಈಗ ತುಂಬ ಒಳ್ಳೆಯದು, ಅರಳಬೇಕದು, ಅದೊಂಥರ ಚಂದ ಕಲರ್.
ಅರಳಬೇಕು ನೀನು.
ಅವೆಲ್ಲ ಫ್ಯಾಷನ್ ಇದ್ರೆ ಮಾತ್ರ ಅವೆಲ್ಲ ಇದಾಗುತ್ತೆ. ಇವೆಲ್ಲ ಸುಮಾರು ಹೊಸ್ತು ಬರೋದಿದೆ.
ಹ್ಞೂ ಹ್ಞೂ ಹ್ಞೂ
ಒಂದು ಎಪ್ಪತ್ತೈದು ಎಂಬತ್ತು ಗಿಡನಲ್ಲಿ ಹೊಸ್ದಾಗಿ ಬರೋದಿದೆ ಎಲ್ಲ.
ಹ್ಞೂ ಹ್ಞೂ.
ಅದು ಗೋಪುಷ್ಪ,
ಇದು ಯಾವುದು? ಇದು ತುಂಬ ಚೆನ್ನಾಗಿದೆ.
ಅದು ಬೀಟ್ರೂಟ್ ಅಲ್ಲೇ
ಅದು ಬೀಟ್ರೂಟೆ.
ಹಾಂ ಹಾಂ.
ಬೀಟ್ರೂಟಲ್ಲೇ ಸ್ವಲ್ಪ ಡಿಫ್ರೆಂಟ್, ಡಾರ್ಕ್, ಸ್ವಲ್ಪ ಡಾರ್ಕೇ ಇದೆ ಅಲ್ಲ, ಭಾಳ ದೊಡ್ಡದಲ್ಲ ಅದು, ಸ್ವಲ್ಪ ಸಣ್ಣದು.
ಡಾರ್ಕಾ? ಫುಲ್ ಕಪ್ಪಾಗಿ ಬರ್ತದಲ್ಲ ಅದ? ಹಾಂ ಹಾಂ ಹಾಂ
ಇದೆಲ್ಲ ಇಷ್ಟು ದೊಡ್ಡ ಆಗುತ್ತೆ ಬೀಟ್ರೂಟ್, ಅಲ್ಲೇ ಆಗಿದೆಯಲ್ಲ ಇದು.
ಹಾಂ ಹಾಂ ಹಾಂ
ಅಲ್ಲಿ ಅಲ್ಲಿ ನೋಡಿದ್ರಲ್ಲ ಲಾಸ್ಟಿಗೆ ಟರ್ನಿಂಗಲ್ಲಿ ಅದು purple, yellow yellow mix purple ಅದು.
ಹಾಂ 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 ಹಾಂ
ಇದು ಗೋಪುಷ್ಪ, ಅದರಲ್ಲಿ ಎರಡು ಮೂರು ಕಲರ್ ಇದೆ. ಯೆಲ್ಲೋ ಇದೆ, ವೈಟ್ ಇದೆ, ಡಾರ್ಕ್ ಇದಿದೆ.
ಹಾಂ. ಡಾರ್ಕ್ ರೆಡ್ ಅಲ್ಲ?
ಇದು ಬೆಸ್ಟ್ ವೆರೈಟಿ. ಇದು ಮೂರ್ನಾಲ್ಕೈದಾರು ಗಿಡ ಮಾಡಿದ್ದೀನಿ. ಇದು ಇದರಲ್ಲೇ ಸ್ವಲ್ಪ ಡಿಫ್ರೆಂಟ್ ಆಗಿದೆ ಇದು. ಇದು ಮತ್ತೆ ಇದಲ್ಲ, ಈ ಕಲರಲ್ಲ, ಅದು ಸ್ವಲ್ಪ ಡಿಫ್ರೆಂಟ್ ಆಗಿದೆ.
ಹಾಂ ಹಾಂ
ಹೇ ಹೇ ಕಲರ್
ಇದು
देखेंगे फूल समान.
ಹಾಂ.
Pure white.
ಪೂನಾಚಿಕ ಸಂಖ್ಯೆ. ಹಾಂ
ಅದು ಗ್ರಾಮ್ ಫೋನ್ ಅಲ್ಲಿದೆಯಲ್ಲ, ಇವೆಲ್ಲ ಗ್ರಾಮ್ ಫೋನ್. ನಾಲ್ಕೈದು ಕಲರ್ ಇದೆ, ಡಬಲ್ ವೈಟು, ರೆಡ್ಡು, ಮೆರೂನು, ಆಮೇಲೆ ಆ ಕಲರಲ್ಲೇ ಇನ್ನೂ ಎರಡು ಥರ ಬೇರೆ ಕಲರ್ ಇದೆ, ಡಬಲ್ ಪುಕ್ಕ ಇರೋದು.
ಹಾಂ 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 ಹಾಂ.
ಇದು ಬಟ್ಲು ಗುಲಾಬಿ. ಹೌದು.
American lily,
ಹ್ಞೂ
ಅಮ್ಮ ಇರಲಿ.
American lily.
ಇದು ಇದು ಒಳ್ಳೆ ಸ್ಟ್ರಕ್ಚರ್ ಅಲ್ಲಿ ಬಿಟ್ಟಿದೆಯಲ್ಲ, ಅದು ಎಂಥ ಚೆನ್ನಾಗಿರುತ್ತೆ ಅಂದರೆ ಅದು.
ಹ್ಞೂ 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 ಹ್ಞೂ. ಹೌದು, ಅಲ್ಲಿ.
ನೀರು ಸೊನೆ
ನೀರ್ಸೊನ್ನೆ ಎಷ್ಟು ವೆರೈಟಿ ಇದೆ?
ಹತ್ತು ವೆರೈಟಿ ಇದೆ.
ಹಾಂ ಹಾಂ ಹಾಂ.
ಇದು ವೈಟು, ಇದು ರೆಡ್ಡಿಗೆ ಮೆರೂನು, ವೈಟಿಗೆ ಮೆರೂನು.
ಹ್ಞೂ ಹ್ಞೂ
ಈ ರೆಡ್ಡಲ್ಲೇ ವೈಟ್ ಇದೆ. ಮತ್ತೆ ಈಗ ಇದು ಹೆಂಗೂ ಕಾಮನ್.
ಹ್ಞೂ ಹ್ಞೂ
ಇದು ಇದು ರೆಡ್ಡಲ್ಲಿ ವೈಟ್ ಅದಲ್ಲ. ಇದು ಒಂಥರ ಕಲರು, ಅದು ಒಂಥರ ಕಲರು, ಇದು ಒಂದು, ಇದು ಬೇರೆ, ಇದು ಬೇರೆ, ಇದು ಬೇರೆ, ಇದು ಬೇರೆ, ಎಲ್ಲ ಬೇರೆ ಬೇರೆ.
ಹ್ಞೂ. ಏನು ಗೊಬ್ಬರ ಹಾಕ್ತೀರಾ ನೀರ್ಸೊನೆಗೆ?
ನಾನು ಎಂತ ಇಲ್ಲ, ಸ್ವಲ್ಪ ಕೊಡಿಗೆ ಗೊಬ್ಬರ ಇದು ಅಷ್ಟೇ, ಮತ್ತೆಂತ ಹಾಕಲ್ಲ.
ಕೊಟ್ಟಿಗೆ ಗೊಬ್ಬರನಾನ? ಹ್ಞೂ ಹ್ಞೂ.
ಇದು ಒಂಥರ ಮಲ್ಟಿ. ಇದು
ಇದಕ್ಕೆ ನೆರಳು ಜಾಸ್ತಿ ಬೇಕಾ ಅಥವಾ ಬಿಸಿಲು ಬೇಕಾ?
ಹಾಂ, ನೆರಳೇ ಬೇಕು, ನೆರಳೇ ಬೇಕು ಅದಕ್ಕೆ.
ಹ್ಞೂ ಹ್ಞೂ
ಭಾಳ ಬಿಸಿಲಿಗೆ ಬಾಡಿ ಹೋಗ್ಬಿಡುತ್ತೆ, ಬಿಸಿಲಲ್ಲಿ ಆಗಲ್ಲ.
ಹ್ಞೂ ಹ್ಞೂ
ಅದಕ್ಕೆ ಇದರ ರೇಂಜಲ್ಲಿ ನೋಡಿ, ಇದು ಎಂಥ ಮಲ್ಟಿ ಕಲರ್ ಇದು.
ಹ್ಞೂ.
ಮತ್ತೆ ಈ ಇದರೊಳಗೆ ವೈಟು, ವೈಟ್ ಪ್ಯಾಚಸ್.